ವೇದಿಕೆಯಿಂದ ನಾವು ಒಂದು ಮಾಲೂರು ತಾಲೂಕಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ನಮ್ಮ ಹೋದ ವರ್ಷ ಡಿಸೆಂಬರ್ 27ನೇ ತಾರೀಕು ನಮ್ಮ ರಾಜ್ಯಾಧ್ಯಕ್ಷರಾದ ಟಿ.ಎ. ನಾರಾಯಣಗೌಡರು ಒಂದು ಅದೇ ಇದು ಒಂದು ಇದು ಕೊಟ್ಟರು, ಕರೆ ಕೊಟ್ಟರು ನಮಗೆಲ್ಲನೂ. ಎಲ್ಲಿ ನೋಡಿದ್ರು ಕೂಡ ಯಾವುದೇ ಖಾಸಗಿ ಕಂಪ್ನಿ ಆಗಿರ್ಬೋದು, ಮಾಲ್ಗಳಲ್ಲಾಗಿರ್ಬೋದು, ಹೋಟ್ಲುಗಳಲ್ಲಾಗಿರ್ಬೋದು, ನಾವು ಎಲ್ಲಿ ಓಡಾಡ್ತಿದ್ರು ಕೂಡ ಬರೀ ಆಂಗ್ಲ ಭಾಷೆನೇ ಕಾಣ್ತಾ ಇದೆ, ಕನ್ನಡ ಭಾಷೆನೇ ಕಾಣ್ತಾ ಇಲ್ಲ. ಅದ್ರ ಬಗ್ಗೆ ನಾವು ಒಂದು ಹೋರಾಟ ಮಾಡೋಣ, ಬೆಂಗಳೂರು ರಾಜಧಾನಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋಣ ಅಂತೇಳಿ ಎಲ್ಲ ನಮ್ಮ ಕರ್ನಾಟಕ ಕಾರ್ಯಕರ್ತರಿಗೂ ಒಂದು ಕರೆಯನ್ನು ಕೊಟ್ಟರು. ಆ ಕರೆಗೆ ನಾವೆಲ್ಲ ಹೋಗ್ಬಿಟ್ಟು ನಮ್ಮ ಕೋಲಾರದಿಂದ ಸಾವಿರಾರು ಜನಸಂಖ್ಯೆಯಲ್ಲಿ ನಾವು ಹೋಗಿ ಒಂದು ಹೋರಾಟನಲ್ಲಿ ಭಾಗವಹಿಸಿದ್ವಿ. ಭಾಗವಹಿಸಿ ಕೂಡ ನಮ್ಮನ್ನು ಕೂಡ ಅರೆಸ್ಟ್ ಮಾಡಿದ್ರು. ಆದರೂ ಕೂಡ ಸಂಜೆ ರಾತ್ರಿ 8 ಗಂಟೆ ಒಳಗಡೆ ನಮ್ಮನ್ನು ಬಿಟ್ಟರು. ಆದರೆ ನೂರಾರು ಜನನ ಅರೆಸ್ಟ್ ಮಾಡಿ, ನಮ್ಮ ರಾಜ್ಯಾಧ್ಯಕ್ಷರನ್ನು ಅರೆಸ್ಟ್ ಮಾಡಿ, ನಮ್ಮ ರಾಜ್ಯಾಧ್ಯಕ್ಷರ ಮೇಲೆ ಸುಮಾರು 24 ಕೇಸುಗಳನ್ನ ಹಾಕಿ 14 ದಿವಸ ಬಂಧನದಲ್ಲಿ ಇಟ್ಟರು ಕೂಡ ಮತ್ತೆ ಅವರು ಹೊರಗಡೆ ಬಂದರು. ನಮ್ಮ ಹೋರಾಟಗಳು ಯಾವುದೂ ನಿಲ್ಲಿಸಲೇ ಇಲ್ಲ.
ಇವತ್ತು ಮಾಲೂರು ನಗರದಲ್ಲಿ ಕನ್ನಡ ಕಡ್ಡಾಯ ನಾಮಫಲಕ ಶೇ. 60% ಯಾರು ಭಾಷೆಯನ್ನು ಬಳಸಿರ್ತಕ್ಕಂಥ ನಾಮಫಲಕಗಳನ್ನು ತೆರವುಗೊಳಿಸಬೇಕು. ಇಲ್ಲ ಅಂದರೆ ನಾವು ಕಪ್ಪು ಮಸಿಯನ್ನು ಬಳಿದು ಆಂಗ್ಲ ಭಾಷೆ ಇರ್ತಕ್ಕಂಥ ನಾಮಫಲಕಗಳನ್ನು ನಾವೇ ಕಿತ್ತಾಕ್ತೀವಿ ಅಂತೇಳಿ ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಇವತ್ತು ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮುಖಾಂತರ ಪ್ರತಿಭಟನೆಯನ್ನು ಮಾಡಿ ನಂತರ ಪುರಸಭೆ ಮುಂದೆ ಧರಣಿ ಕೂತ್ಕೊಂಡು ಪ್ರತಿಭಟನೆ ಮಾಡಿದ ಸಂದರ್ಭದಲ್ಲಿ ಮಾನ್ಯ ತಹಶೀಲ್ದಾರ್ ಅವರು, ಪುರಸಭೆ ಮುಖ್ಯಾಧಿಕಾರಿಗಳು ಮತ್ತು ಪುರಸಭೆ ಅಧ್ಯಕ್ಷರು ಬಂದು ಮನವಿಯನ್ನು ತಗೊಂಡಿದ್ದಾರೆ. ಈ ಕ್ಷಣದಿಂದಲೇ ಇವತ್ತಿಂದಲೇ ಸಹ ನಾವು ತೆರವುಗೊಳಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಅಂತೇಳಿ ಅವರು ನಮಗೆ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ.